ಓಂ ಗುರುಭ್ಯೋ ನಮಃ. ಬಂಧುಗಳೇ, ಕೆಲವು ವರ್ಷಗಳ ಹಿಂದೆಯೇ ನಗಣ್ಯವಾಗಿರುವಂತಹ ಕೆಟ್ಟವರ ಸಂಖ್ಯೆ ಇಂದು ಅಗಣಿತವಾಗಿದೆ. ಅಷ್ಟೊಂದು ಹೆಚ್ಚಾಗ್ತಿದ್ದಾರೆ ಕೆಟ್ಟವರು, ಅಥವಾ ಅಷ್ಟೊಂದು ಹೆಚ್ಚಿದ್ದಾರೆ ಈಗ ಕೆಟ್ಟವರು. ಯಾಕೆ ಅಂದರೆ ಅದಕ್ಕೆ ಪ್ರಮುಖವಾಗಿ ಐದು ಕಾರಣಗಳು ಕೂಡ ಇವೆ ಬಂಧುಗಳೇ. ಮೊದಲನೇ ಕಾರಣ ಯಾವುದು ಅಂದರೆ ಧರ್ಮದ ಬಗೆಗಿನ ಅಜ್ಞಾನ ಅಥವಾ ಧರ್ಮದ ಬಗೆಗಿನ ತಪ್ಪು ತಿಳುವಳಿಕೆ. ಬಹುತಾಂಶ ಜನರಿಗೆ ಧರ್ಮ ಇದರ ನಿಜವಾದ ಅರ್ಥನೇ ಗೊತ್ತಿಲ್ಲ. ಅಧರ್ಮವನ್ನೇ ಧರ್ಮ ಅನ್ಕೊಂಡು ವರ್ತಿಸ್ತಿರ್ತಾರೆ. ಹೀಗಾಗಿ ಅವರಲ್ಲಿ ಕೆಟ್ಟತನ ಬಂದು ಬಿಡುತ್ತೆ ಬಂಧುಗಳೇ. ಎರಡನೇ ಕಾರಣ ಯಾವುದು ಅಂದರೆ ಅಧ್ಯಾತ್ಮದ ಅಭಾವ ಅಥವಾ ಅಧ್ಯಾತ್ಮದ ಅರಿವು ಇರದೇ ಇರುವುದು. ಮನುಷ್ಯ ತಪ್ಪು ಮಾಡುವುದೇ ಆರು ಗುಣಗಳ ಗುಲಾಮನಾದಾಗ. ಅದೇ ಕಾಮ, ಕ್ರೋಧ, ಮದ, ಮೋಹ, ಮತ್ಸರ, ಲೋಭ. ಈ ಆರು ಗುಣಗಳಿಗೆ ಮನುಷ್ಯ ಯಾವಾಗ ಗುಲಾಮನಾಗ್ತಾನೋ ಆಗ ಆತನಿಂದ ಅಪರಾಧಗಳಾಗುತ್ತೆ ಅಥವಾ ತಪ್ಪುಗಳಾಗುತ್ತೆ ಬಂಧುಗಳೇ. ಮೂರನೇ ಕಾರಣ ಯಾವುದು ಅಂದರೆ ಸಂಸ್ಕಾರದ ಅಭಾವ ಅಥವಾ ಯೋಗ್ಯ ವಯಸ್ಸಿನಲ್ಲಿ ಯೋಗ್ಯ ಸಂಸ್ಕಾರ ಸಿಗದೇ ಇರುವುದು. ನಿಮಗೂ ಗೊತ್ತಿದೆ ಬಂಧುಗಳೇ, ಸಂಸ್ಕಾರ ಹಾಕುವ ವಯಸ್ಸಲ್ಲಿ ಸಂಸ್ಕಾರ ಹಾಕದಿದ್ರೆ ಏನಾಗುತ್ತೆ ಅಂತ. ಈಗ ಬಹುತಾಂಶ ಜನ ಯಾವುದಕ್ಕೆ ಮಹತ್ವ ಕೊಡ್ತಿದ್ದಾರೆ ನೋಡಿ. ಮಕ್ಕಳಿನ್ನೂ ಮೂರು ವರ್ಷದ್ದು ಕೂಡ ಆಗಿರಲ್ಲ, ಆಗ್ಲೇ ಇವರು ಅವರನ್ನ ಇಂಜಿನಿಯರ್, ಡಾಕ್ಟರ್, ವಕೀಲ್, ಜಡ್ಜ್ ಮಾಡುವಂತಹ ಕನಸನ್ನ ಕಾಣೋಕ್ ಶುರು ಮಾಡ್ತಾರೆ. ಅದರ ಪೂರ್ತತೆಗಾಗಿ ತಯಾರಿಯೂ ಕೂಡ ಶುರು ಮಾಡ್ತಾರೆ. ಆದ್ರೆ ಸಂಸ್ಕಾರದ ಕಡೆಗೆ ಗಮನ ಮಾತ್ರ ಕೊಡೋದಿಲ್ಲ ಅವರು. ಹೀಗಾಗಿ ಯೋಗ್ಯ ಸಂಸ್ಕಾರ ಸಿಗದಿರುವ ಕಾರಣ ಆತ ಮುಂದೆ ಕೆಟ್ಟವನಾಗುವ ಸಾಧ್ಯತೆಯೇ ಹೆಚ್ಚಿರುತ್ತೆ ಬಂಧುಗಳೇ. ಆಮೇಲೆ ನಾಲ್ಕನೇ ಕಾರಣ ಯಾವುದು ಅಂದ್ರೆ ಉಪದೇಶ ಮಾಡುವವರಲ್ಲಿಯ ಅಜ್ಞಾನ. ಈಗ ಉಪದೇಶಕರು ಉಪದೇಶ ಮಾಡ್ತಿರ್ಬೇಕಾದ್ರೆ ಅವರಲ್ಲೇ ಅಜ್ಞಾನ ಇದ್ರೆ ಕೇಳುವವರ ಗತಿ ಹೇಗಿರುತ್ತೆ ಹೇಳಿ? ಉಪದೇಶ ಮಾಡುವವರೇ ಕೆಟ್ಟದ್ದಾಗಿ ಅಥವಾ ಅಜ್ಞಾನದಿಂದ ಕೆಟ್ಟದ್ದನ್ನೇ ಉಪದೇಶವನ್ನಾಗಿ ನೀಡ್ತಿದ್ದಾರೆ ಬಂಧುಗಳೇ. ಉದಾಹರಣೆಗಾಗಿ ಹೇಳಬೇಕು ಅಂದ್ರೆ ಶರೀರಕ್ಕೆ ಅಲ್ಕೋಹಾಲ್ ಕೂಡ ಬೇಕು, ದಿನಾಲು ಸ್ವಲ್ಪನಾದ್ರೂ ಅಲ್ಕೋಹಾಲ್ ತೆಗೆದುಕೊಳ್ಳೇಬೇಕು ಅಂತ ಉಪದೇಶ ಮಾಡ್ತಿದ್ದಾರೆ ಕೆಲವೊಬ್ರು. ಆಮೇಲೆ ಮಾಂಸವೂ ಕೂಡ ಶರೀರಕ್ಕೆ ಬೇಕು, ಅದರಲ್ಲಿ ಅದೇನೇನೋ ಹೆಚ್ಚಿಗೆ ಇರುತ್ತಂತೆ, ಮಾಂಸವೂ ಕೂಡ ತಿನ್ನಬೇಕು ಅಂತ ಉಪದೇಶ ಮಾಡ್ತಿದ್ದಾರೆ. ಇಷ್ಟೇ ಯಾಕೆ, ಅನಿವಾರ್ಯಕ್ಕೆ ಕೆಲವೊಂದು ಪರಿಸ್ಥಿತಿಯಲ್ಲಿ ಕೆಟ್ಟ ಕೆಲಸ ಮಾಡಿದರೂ ಅದು ಒಳ್ಳೆಯದೇ ಆಗಿರುತ್ತಂತೆ ಉಪದೇಶ ಮಾಡ್ತಿರೋ ಜನರನ್ನ ನೀವು ನೋಡಿರಬಹುದು ಬಂಧುಗಳೇ. ಇಂತಹ ಉಪದೇಶಕರಿಂದ ಒಳ್ಳೆಯ ವ್ಯಕ್ತಿಗಳು ಹೇಗೆ ತಯಾರಾಗ್ತಾರೆ ಹೇಳಿ? ಆಮೇಲೆ ಐದನೆಯ ಮತ್ತು ಅತಿ ಮುಖ್ಯವಾದಂಥ ಕಾರಣ ಯಾವುದು ಅಂದರೆ ಕೆಟ್ಟವರಿಗೆ ಸಿಗುತ್ತಿರುವ ಮಾನ ಸನ್ಮಾನ. ನಿಮಗೂ ಗೊತ್ತಿದೆ ಬಂಧುಗಳೇ, ಇಂದು ಸಮಾಜದಲ್ಲಿ ಮಾನ ಸನ್ಮಾನ ಯಾರಿಗೆ ಸಿಗುತ್ತಿದೆ? ಒಳ್ಳೆಯವರನ್ನ ಒಂದು ಮೂಲೆಯಲ್ಲಿ ಏಕಾಂಗಿಯಾಗಿ ಹಾಕಿ ಬಿಡ್ತಾರೆ, ಕೆಟ್ಟವರಿಗೆ ಕರೆದು ಮಾನ ಸನ್ಮಾನ ಮಾಡ್ತಿರ್ತಾರೆ. ಇದು ಹೆಚ್ಚಾಗಿದೆ ಈಗ.
ಕೆಟ್ಟವರಿಗೆ ಮಾನ ಸನ್ಮಾನ ಸಿಗ್ತಿರ್ಬೇಕಾದ್ರೆ ಮಾನ ಸನ್ಮಾನದ ಮೋಹದಿಂದ ಅಥವಾ ಅವರು ಮಾಡಿದ ಕೆಲಸಗಳು ಒಳ್ಳೆಯದೇ ಆಗಿವೆ ಅನ್ಕೊಂಡು ಮಕ್ಕಳು ಅವರ ದಾರಿಯನ್ನೇ ತುಳಿಯಲ್ವೇ ಹೇಳಿ? ಇವು ಕೆಟ್ಟವರ ಸಂಖ್ಯೆ ಹೆಚ್ಚಾಗಲು ಇರುವಂತಹ ಮುಖ್ಯ ಕಾರಣಗಳು ಅಂತ ನನಗನಿಸುತ್ತೆ ಬಂಧುಗಳೇ. ಧನ್ಯವಾದಗಳು.